ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಸಿನಿಮಾ. ಯಾಕೆಂದ್ರೆ ಎಲ್ಲಾ ತಂದೆ ತಾಯಿಗಳು ಅವ್ರವ್ರ ಮಕ್ಕಳನ್ನ ಕರ್ಕೊಂಡ್ ಬಂದು ಆ, ಹಠ ಮಾಡಬಾರ್ದು ಅನ್ನೋದನ್ನ ಒಂದು ಸಿಚುಯೇಷನ್ ಅಲ್ಲಿ ತೋರಿಸ್ಬೇಕು. ಎರಡನೇದಾಗಿ ಬದ್ಧತೆ ಇರುವಂತ ಒಬ್ಬ ಲಾಯರ್ ಸಿಕ್ಕಿದ್ರೆ ನ್ಯಾಯ ಗೆಲ್ಲೋದಕ್ಕೆ ಈಸಿ ಆಗುತ್ತೆ ಅನ್ನುವಂಥದ್ದು. ಫ್ಯಾಮಿಲಿ ಈ ಈ ಸಿ- ಎಲ್ಲರಿಗೂ ಎಂತೆಂಥದ್ದು ಅವಾರ್ಡ್ ಕೊಟ್ಟಿದ್ದಾರೆ. ಈ ಸಿನಿಮಾಗೆ ಆಸ್ಕರ್ ಅವಾರ್ಡ್ ಕೊಟ್ರು ಕಮ್ಮಿನೇ ಅಂತ ಹೇಳ್ತೀನಿ.
ಒಂದು ಸಣ್ಣ ತಪ್ಪು ಯಾರ್ದು ಅಂದ್ರೆ ಆ ಮೆಸೇಜ್ ಸರಿಯಾದ ಸಮಯಕ್ಕೆ ನೋಡ್ದಲೇ ಇರೋದ್ರಿಂದ. ಅದೇ ಫೋನ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ತಿಳಿಸಿದ್ರೆ ಎಷ್ಟು ಚೆನ್ನಾಗಿತ್ತು. ಸಣ್ಣ ತಪ್ಪು ಎಷ್ಟು ದುರಂತವನ್ನು ಆ, ಅಳ್- ಮಾಡುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಅದಕ್ಕೆ ಪೇರೆಂಟ್ಸ್ ಆಗಲಿ ಇಲ್ಲ ಕ್ಯಾಬ್ ಡ್ರೈವರ್ ಆಗಲಿ ಎಲ್ಲರೂ ಸಹ ಒಂದು ಆ ಮನಸ್ಸಿಗೆ ಹಾಕೊಂಡು ಆ, ಕಾರ್ಯರೂಪಕ್ಕೆ ತರಬೇಕು ಅಂತ ನನ್ನ ಆಸೆ.
ಇತ್ತೀಚೆಗೆ ನಡೆದಂತ ಒಂದು ಕೇಸ್ ಬಗ್ಗೆ ತಿಳ್ಕೊಂಡಿದ್ದೆ. ಎಸ್ ಐ ಅವರೇ ಅವ್ರನ್ನ ಶೂಟ್ ಮಾಡಿ ಸಾಯಿಸಿದ್ರು ಅಂತ. ಈ ಚಿತ್ರ ನೋಡಿದ್ಮೇಲೆ ಅನ್ನಿಸ್ತಾ ಇದೆ, ಈ ತರ ಲಾಯರ್ ಒಬ್ರು ಇದ್ರೆ ಆ ತರ ಕೇಸ್ಗಳನ್ನ ಕಾನೂನಾತ್ಮಕವಾಗಿ ಸರಿ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆ. ಚೆನ್ನಾಗ್ ಮಾಡಿದ್ದಾರೆ ಚಿತ್ರ, ಚೆನ್ನಾಗಿದೆ.
Madam, madam, ಬನ್ನಿ ಬನ್ನಿ. I think ಬರೀ ಹುಡುಗಿರ್ ಮೇಲೆ ಹೇಳ್ತಾರೆ. ನೋಡಿದ್ರೆ ಈಗ ನಾವ್ ಎಲ್ಲಾರು ಆಚೆ ಕಡೆ ಹೋದ್ರುನು ಜಸ್ಟ್ ನಮ್ಮ ಮೇಲೆ ಬರುತ್ತೆ. ಬಟ್ ಆಚೆ ಹೆಂಗಿದೆ ಅಂತ ಚೆನ್ನಾಗ್ ಗೊತ್ತಿಲ್ಲ. But just blaming on girls, if there's a very good support system, I think ನಮ್ಮ ಮೇಲೆ ಏನು ಬರ ಬರಲ್ಲ, ಇವನ್ ದೋ ಬೇರೆಯವ್ರ ತಪ್ಪಿಲ್ಲ. Madam, madam.
Ravi sir Yuddhakanda industry hit, Ajay sir Yuddhakanda super hit.
ತುಂಬಾ ಚೆನ್ನಾಗಿದೆ. ಇನ್ನ ಫೀಲಿಂಗ್ ಅದು ಹೋಗ್ತಾ ಇಲ್ಲ ನಮ್ಗೆ. ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಮ್ ಬ್ಯಾಕ್ ಇದೆ ಅಜಯ್ ರಾವ್.
Nice movie. Ajay Rao acting. Nice movie. Ma'am, ma'am, ಈ ತರ ಫಿಲ್ಮ್ಸ್ ಬೇಕು.
ಇವಾಗಿರೋ ಹೆಣ್ಮಕ್ಳ ಸಿಚುವೇಶನ್ಸ್ಗೆ ಜಸ್ಟಿಸ್ ಸಿಸ್ಟಮ್ ಎಷ್ಟು ಇಂಪಾರ್ಟೆಂಟು, ಅರ್ಲಿ ಜಸ್ಟಿಸ್ ಕೊಡ್ಬೇಕು ಅನ್ನೋದು ಒಳ್ಳೆ ಮೆಸೇಜ್. ನಂಗೆ ತುಂಬಾ ಇಷ್ಟ ಆಯ್ತು ಮೂವಿ. ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಗು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ತುಂಬಾ ಹಾರ್ಟ್ ಟಚ್ ಆಯ್ತು.
ಸಖತ್ತಾಗಿರೋ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ. ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ಸಾಮಾಜಿಕ ಜಾಲತಾಣಗಳಲ್ಲಿ ಬರೀ ಅತ್ಯಾಚಾರ, ಅಲ್ಲಿ ರೇಪ್ ಆಯ್ತು, ಇಲ್ಲಿ ರೇಪ್ ಆಯ್ತು ಅನ್ನೋದೇ ಆಗಿದೆ. ಆ ಅದ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಒಂದು ಸಿನಿಮಾ ಯಾರೂ ಮಾಡಿರ್ಲಿಲ್ಲ. ಆಗಿನ ಕಾಲದಲ್ಲಿ ನ್ಯಾಯ ಕೊಡ್ಸೋಕೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಯುದ್ದಕಾಂಡ ಸಾರಿದ್ರು. ಈಗಿನ ಕಾಲದಲ್ಲಿ ಈಗ ಪ್ರೆಸೆಂಟ್ ಸಿಚುವೇಶನ್ ಆಗಿ ಎಲ್ರಿಗೂ ನ್ಯಾಯ ಕೊಡಿಸ್ಬೇಕು ಅಂತ ಈ ಯುದ್ದಕಾಂಡ ಮಾಡಿದ್ದಾರೆ. ದಯವಿಟ್ಟು ಹೇಳ್ತಿದ್ದೀನಿ, ಪ್ರತಿಯೊಬ್ಬರು ಆ, ಕನ್ನಡಿಗರಿಗೆ ಇಂಥ ಒಂದು ಒಳ್ಳೆ ಸಿನಿಮಾನ ಬಂದು ನೋಡಿ ಗೆಲ್ಸಿ. Ajay Rao sir first.